mm. they went to the farm house of the deceased mm. and they have committed a theft of a 35 goats mm. then they went away from the place miller mm. and this particular petitioner has been arrested on 15 miller mm. <coughs> and uh, from his possession uh, some 15 uh, 35000 have been recovered they marid duddu anta marid duddu apart more eno officer eno Whether your client is an IS officer having a monthly salary? No, my lord. In this case, the ten what, what is his avocation? His avocation is a petty businessman, my lord. Then how, how, could you, how could you get 35,000 rupees? That is all the. It is the how could you get 35,000 rupees? Yes, I agree with them. That's all.

ದಿನಾಂಕ ಆರು ನಾಲ್ಕು ಇಪ್ಪತ್ತೆರಡರಂದು ಮುಂಜಾನೆ ಒಂದು ಗಂಟೆಯಿಂದ ಆರು ಮೂವತ್ತು ಗಂಟೆ ಮಧ್ಯದ ಅವಧಿಯಲ್ಲಿ ಯಾರೋ ದುಷ್ಕರ್ಮಿಗಳು ಯಾವುದೋ ಸಾಧನೆಯಿಂದ ಕುರಿ ಫಾರ್ಮಿಗೆ ಹಾಕಿದ ತಂತಿ ಮೆಸ್ಕಿಟ್ ಕಟ್ ಮಾಡಿ ಒಳಗೆ ಬಂದು ಹತ್ತಿದ್ದು ನಮ್ಮ ಮಾವನಾದ ವೆಂಕಟೇಶ್ ತಂದೆ ರಂಗಪ್ಪ ಮತ್ತೂರ ಇವರಿಗೆ ಹಗ್ಗದಿಂದ ಕೈಕಾಲುಗಳನ್ನು ಬಟ್ಟೆಯಿಂದ ಮೂಗು ಮತ್ತು ಬಾಯಿಯನ್ನು ಕಟ್ಟಿ ಹೊಡೆದು ಕೊಲೆ ಮಾಡಿ ಗಾ ಅಡುಗಳನ್ನು ಕಿತ್ತುಕೊಂಡು ಹೋಗಿರುತ್ತಾರೆ ಒಳ್ಳೆ ಚೆನ್ನಾಗಾಯ್ತಲ್ಲ ಗೊತ್ತಿದ್ರೆ ನಾನು ಸುಮ್ಮನಿರ್ತಿದ್ದೇನು

ಮತ್ತೆ ಎಕ್ಸ್ಪಿಡೇಟ್ ಮಾಡೋಣ ನೀವು ಪಿ ಪಿ ಆಗಿದ್ದರು ನೀವೇ ಹೆಂಗಿದ್ರೆ ಹೆಂಗೇ ಸುಳ್ಳು ನೀವು ಇರಬೇಕಾಗುತ್ತೆ ಮಾಡಲ್ಲ ಏನಾಯ್ತು ಯಾರಿಗೂ ಕೊಟ್ಟಿಲ್ಲ ತ್ರೀ ಫೋರ್ಡ್ ಏನಂತ ನಂಬರ್ಸ್ ಮೇಲ್ ಆಡಿದಿಕ್ವೆಸ್ಟ್ ರಿಲೀಸ್ ದಿಸ್ವೆಂಟಿ ಅದೇನಿದು ಹಾಕಿ ನೋಡೋಣ ರೋಲ್ ಏನಾರು ಇತ್ತು ಅಂದ್ರೆ ಮಾಲ್ ಶೆಟ್ಟಿ ಹೇಳಿ Lord, uh, this petition, my Lord, petition of right, regular petition, my Lord, regular mm. दी कंप्लेंट Lord, the complaint, my Lord, and hmm. this, my Lord, it is at page number 30. Huh? Ah? Page number 30, my Lord, complaint. Page zero, oh, hey. Please, my Lord, the source, may I read, my Lord? When ణిగద్ా తతెరఠింతbeeld మండికె గిలోంటదెరంద్ ఇరాఇ ఛ్యేట్రరి పోలోటేతఄదాడ్జుంంరా మండ్బా గీుండికిస్కార్కారు ణట్కే ఄట్కుణబాంతస్క� ರೋಡ್ ಪೇಜ್ ನಂಬರ್ ಹ್ಮ್ ರೋಡ್ ನಾನು ಮೆಲ್ಕಂಡ ವಿಳಾಸದಲ್ಲಿ ವಾಸವಿರುತ್ತೇನೆ ನಾನು ಬಳ್ಳಾರಿ ತಾಲೂಕಿನ ಹಲಗುಂದಿ ಗ್ರಾಮದ ಆಗ್ತಿರೋ ಸೋಂಟ್ ಸೋ ಇದು ಮ್ಯಾನೇಜರ್ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿರುತ್ತೇನೆ ಇತ್ತೀಚೆಗೆ ಕೆಲಸ ಕೊಡಿ ಅಂತ ಹೇಳಿದ ಕ್ಯಾಬಿನ್ ಇದು ನೋಡಿದ ಸೋಯ್ ಅದರಲ್ಲಿ ದ ಅಲಿಗೇಶನ್ ಗಾಂಧಿ ಮಲೋಡ್ ಇಪ್ಪತ್ ಜನ ಬಂದ್ ಕೇಳ್ತಾರೆ ನಮಗ್ ಕೆಲ್ಸ ಕೋವಿಡ್ ಅಲ್ಲೆಲ್ಲ ನೊಂದೋಗ್ಬಿಟ್ಟಿದೆ ಅಂತ ಮ್ಯಾನೇಜರ್ ಬರ್ತಾನೆ ಹೊರಗಡೆ ಬಾಕ್ಸ್ ಹೊಡೆದಿದೆ ಅದೇ ಕೇಸ್ ಸ್ಟೇಜ್ ಸ್ಟೇಜ್ ಆಫ್ ಆಫ್ ದಿ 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 ಟ್ರಯಲ್ ಟ್ರಯಲ್ ಏನಪ್ಪಾ ಚಾರ್ಜ್ ಚಾರ್ಜ್ ಆಯ್ತಾ ಚಾರ್ಜಸ್ ಲಾಸ್ಟ್ ಟೈಮ್ ಡೈರೆಕ್ಟೆಡ್ ಟು ಫ್ರೇಮ್ ಮುಂದಕ್ಕೆ ವಾಟ್ ವಾಟ್ ದಿ ಸ್ಟೇಜ್ ಆಫ್ ಟ್ರಯಲ್ ಮೊದ್ಲು ಮೈಕ್ ಆನ್ ಮಾಡ್ಕೊಳ್ಳಿ ಮೈಕ್ ಆನ್ ಮಾಡ್ಕೊಳ್ಳಿ ಅಭಿಷೇಕ್ ಪಾಟೀಲ್ ಮೈಕ್ ಚಿತ್ರ ಇರ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆನ್ ಆಗುತ್ತೆ ಆಯ್ತು ಯಾವತ್ತಿಗೆ 136. 136 so. So what happened today? How many witnesses have supported? How many witnesses have supported, sir? Yes, sir. Mr. Malipatil, this is not the way to get prepared and argue in a matter. If yes, you are opposing a bail, you should be ready with the facts and figures.

ಕೋಟಲ್ಲಿ ಮತ್ತ ಅವಳನ್ ಕೇಳಿ ಎಲ್ಲ ಹೆಂಗ್ ರೆಡಿ ಆಗ್ಬೇಕು ಅಂತ ಹೇಳ್ತಾಳೆ ನೀಟಾಗಿ ಟ್ರೈನಿಂಗ್ ಕೊಟ್ಟಿದೀವಲ್ಲ ಆ ಇಲ್ದಾರ ಅವ್ರ ಗುಂಡ್ವಾಡೆ ಅವ್ರ ಹಿರಿಯರ್ ಇದ್ದಾರೆ ಅವ್ರನ್ನ ಕೇಳಿ ಎಂ ಬಿ ಗುಂಡ್ವಾಡೆ ಅವ್ರ ಇದಾರಲ್ಲ ಅವ್ರನ್ನ ಕೇಳಿ ಹೆಂಗ್ ರೆಡಿ ಆಗ್ಬೇಕು ಏನ್ ಮಾಡ್ಬೇಕು ಅಂತ ವಿಲ್ ಕಾಲ್ ಇಟ್ ನೆಕ್ಸ್ಟ್ ವೀಕ್ ಇವತ್ ಏನಾಯ್ತು ವಿಚಾರಣೆ ಮಾಡಿದ್ ಹೇಳಿ ನೋಡಿ ಆರನೇ ವಿಟ್ನೆಸ್ ಇವತ್ಗಿತ್ತು ಐ ಐದರಿಂದ ಆರು ವಿಟ್ನೆಸ್ನಲ್ಲಿ ಏನು ಬಂದಿದೆ ಎವಿಡೆನ್ಸು ಅವ್ರದ್ದು ಡಿಪೋಸಿಷನ್ ತೆಗೆದುಕೊಳ್ಳಿ ಗೊತ್ತಾಯ್ತಲ್ಲ ಅದ್ರಲ್ಲಿ ಏನು ಹೇಳಿದ್ದಾರೆ ಅಂತ ನೋಡ್ಕೊಳ್ಳಿ ಸಪೋರ್ಟ್ ಮಾಡಿದಾರಾ ಎಮ್ ಓ ಎನ್ ಹಾಜರು ಮಾಡಿದಿರಿ ಈ ಅಕ್ಯೂಸ್ನ ಐಡೆಂಟಿಫೈ ಮಾಡಿದಾನ ಇವನು ಹೊಡೆದ್ನಾ ಇಲ್ಲ ಅದನ್ನ ಅಲ್ಲಿಗೆ ಬಿಟ್ಬಿಡೋಣ ಅಂದ್ಕೊಂಡು ಹಾಸ್ಟೆಲ್ ಆಗ್ಬಿಟ್ಟಿದಾನ ಹಾಸ್ಟೆಲ್ ಆಗಿದ್ರೆ ಇವನು ಯಾಕೆ ಕೂತ್ಕೊಂಡು ಸರ್ಕಾರ ದುಡ್ಡಲ್ಲಿ ಊಟ ಹಾಕ್ಬೇಕು ನೋಡಿ ಅದೆಲ್ಲ ಏನು ಮಾಡ್ತೀರಲ್ಲ ಕರೆಕ್ಟಾಗಿ ತಿಳ್ಕೊಂಡು ಬನ್ನಿ ಎಸ್ ಎಸ್ ಸಿ ಜಿ ಪಿ ಸಿಕ್ಸ್ ಟೈಮ್ ನೋಡೋಣ ನೀವಾರೋ ಡಿಪೋಸಿಶನ್ ಕೊಡಬೇಕಲ್ಲ ಎಕ್ಸಾಮಿನ್ ಮಾಡಿ ಐಡೆಂಟಿಫೈ ಮಾಡಿಬಿಟ್ಟಿದ್ರೆ ಏನ್ ಮಾಡಕ್ ಬರುತ್ತೆ ಅಲ್ವಾ ನೋಡಿ ಮತ್ತೆ ಅವೆಲ್ಲ ನೀವಂತೂ ನಮ್ ಕೋರ್ಟ್ ಬೇಕಾದಷ್ಟು ಸತಿ ಬಂದಿದ್ರಿ ನಿಮ್ಗೆ ನಮ್ ಕೋರ್ಟ್ ಟೆಂಪರ್ಮೆಂಟ್ ಗೊತ್ತಿದೆ ಮತ್ ಯಾಕೆ ಚಕ ಚಕ ಅಂತ ಏನ್ ಕೇಳ್ತೀವಿ ಅದನ್ನ ಕೊಟ್ರೆ ಟಕ ಟಕ ಅಂತ ಆರ್ಡ್ರ್ ಟಕ ಟಕ್ ಅಂತ ದುಡ್ಡು ಬರುತ್ತೆ ಇಲ್ಲೋ ಗೊತ್ತಿಲ್ಲ ಟಕ ಟಕ್ ಅಂತ ಆರ್ಡ್ರ್ ಅಂತ ಬರುತ್ತೆ ಮಣಿಯಾರ್ ಐ ಎಮ್ ಫಾರ್ ದ ಪೆಟಿಷನರ್ ಮಲೋಡ್ yes mr Kwaja, what is this matter uh, this is a matter i have been dragged my lords i am i am not a part of these transactions this All matter right. is pertaining this matter is pertaining to one mr abhishek asrani accused number one my lords yes the transaction is between the complainant and the accused number one how why have, have you made why have been why have you been made as an accused i was uh, requested to be a party in to mediate and uh, settle the matter my lords Look and at I have... number 17 and what are the allegations against you the allegation is that i have you taken part of men. conspiracy and you are also actively involved is in the allegations by the that, police that in the what... charge sheet yes Petrol my lord that have been collected that Petrol statement has been has... collected to establish direct nexus between you and the incident but, and but if i, I am... express any if i express any opinion now your try defense before the trial court is also lost because i cannot hold any mini trial now no, The available are... on record in the form of uh, statements and the uh, documents go to show that you are actively involved in the conspiracy one one submission melots yes i am not i don't mind court. i don't mind writing an order if you want to uh, invite an order adverse order from this court no, Never one submission my yes mr yeah uh i have been married as accused number 14 my lords. I, I was i know that i know that yes. i have seen the papers i have also yes. seen the column number 17 right. read no... column number 17 no yes, things sir. are very clear conspiracy is alleged and you are part of the conspiracy i, I have ne never been a part of it my lords. i have never so that's gone what in the what you are trying to say but you see read column number 17 no uh, my lords, i have never had a meeting with the complainant my lords. sir ಮಾಡ್ತೀನಿ ದುಡ್ಡು ಇಸ್ಕೋತೀನಿ ನಾನು ಎಲ್ಲಾರು ಜನ ಕಳಿಸ್ತೀನಿ ನೀವ್ ತಗೊಳ್ಳಿ ಅಂತ ಹೇಳಿಬಿಟ್ಟು ಗಲಾಟೆ ಬಂದಾಗ ನಾನ್ ಕೂತ್ಕೊಂಡ್ ಸೆಟ್ಲ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡು ಇಸ್ಕೊಂಡ್ಬಿಟ್ಟು ಟೈಮ್ ತಗೊಂಡ್ಬಿಟ್ಟು ದುಡ್ಡು ಸೆಟ್ಲ್ ಮಾಡ್ದಲ್ಲೇ ಆ ಮನುಷ್ಯ ಬರೇ ಏರ್ಲೈನ್ಸ್ ಓಡಾಡಿಸ್ಕೊಂಡು ಇದ್ಬಿಟ್ರೆ ಸಾಕಾಗತ್ತಾ Sir, I'm, I am I have not been listed anywhere, my Lord. Only once I have only been... see no. Yes, my Lord, I, I I do agree with, to that. No, no, but kindly I... read no. Why are why are we beating around the bush? Come to the point. One minute. Come one to lads, the lads. point. One minute, my You are wasting the time. One minute, one minute. see. That's... ಏನ್ರಿ ಅಲ್ಲಿ ಗಣಪತಿ ಭಟ್ ಸಬೀಲ್ ಅವ್ರ ಗುಂಡ್ವಾಡಲ್ಲಿ ಬಾಹುಬಲಿ ದನ್ವಾಡೆ ಬಾಹುಬಲಿ ದನ್ವಾಡೆ ಇರ್ಬೇಕಲ್ರಿ ಇಬ್ರು ಸೇರ್ ಹಾಕ್ತೀನಿ ಅಂತ ಹೇಳಿದ್ವಿ ವಕಾಲತ್ಗೆ हिब्रू इल्वा। वे रिलीज़ टन ट्वेंटीएथ। यू कम प्रिपेड विथ द फैक्शन फिगर्स विथ द रेलेवेंट पॉइंट। यह इंट्री मॉडल में काइंडली नैन परसेंट टन बे ऑफ़ द आर्टो। रिलीज़ टन ट्वेंटीएथ। इंट्री मॉडल में काइंडली भी एक्सटेंडेड मिला। कल्याण शेट्टीरों। यस मिल। फिल्म बरसा वें कल। म